ಅಪ್ಪ ಸೊಳಿ, ಅಪ್ಪ.
ಅಯ್ಯೋ ಗಿಣು, ಗಿಣು, ಏನಾಯ್ತು ಗಿಣು? ಯಾಕೆ ಹಂಗೆ ನಡುಗ್ತಾ ಇದೀಯಾ, ಆ ಅಂತ ಇದೀಯಾ? ಯಾಕೆ, ಏನಾಯ್ತು?
ಯಾಕ ಗೊತ್ತಿಲ್ಲ ಜಯ, ಯಾಕ ಸೊಳಿ ಜ್ವರ, ಸೊಳಿ ಜ್ವರ. ಯಾಕೋ ಬೋಲ್ ಸೊಳಿ ಆಗ್ತೈತೆ, ಯಾಕೋ ಬೋಲ್ ಸೊಳಿ ಆಗ್ತೈತೆ ಜಯ.
ಅಪ್ಪ, ಹೆಂಗ್ ಮೈ ಸುಡ್ತಾ ಐತೆ ನೋಡು, ಬೆಂಕಿ ಆಗೈತೆ. ಯಪ್ಪ, ಹೆಂಗೆ ಮೈಯೆಲ್ಲ ಸುಡ್ತಾ ಐತೆ. ಅಯ್ಯೋ, ಇಷ್ಟೊಂದು ಜ್ವರನಾ? ಎದೆ ಇಲ್ಲಿ, ಒಂದು ಮಾತ್ರೆ ನುಂಗ್, ಮತ್ತೆ ಹಾಸ್ಪಿಟ್ಲಿಗಾದ್ರೂ ಹೋಗಿ ಬರೋಣ ಎದ್ದ. ಅಲ್ಲೆಲ್ಲ ಓಡಾಡ್ಕೊಂಡು ನೀರಾಗೆಲ್ಲ ಆಟ ಆಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಶೀತ ಆದಂಗೆ ಆಗಿರ್ಬೇಕು ಎಲ್ಲಾನ. ಥೋ ಪಾಪ. ಅಯ್ಯೋ, ಜಾಸ್ತಿ ಚಳಿ ಆಗ್ತಾ ಇದೆಯಾ? ಇದು ಇಲ್ಲಿ ಒಂದು ಮಾತ್ರೆ ನುಂಗಂತೆ, ಡೋಲೋ 60 ಒಂದು ಮಾತ್ರೆ ನುಂಗು, ಚಳಿ ಜ್ವರ ಬಿಡುತ್ತೆ. ಎದೆ ಇಲ್ಲಿ.
ನನಗೆ ಎದ್ದೇಳಕ್ಕಾಗ್ತಾ ಇಲ್ಲ ಜಯ, ಎದ್ದೇಳಕ್ಕಾಗ್ತಾ ಇಲ್ಲ ನನಗೆ. ಇನ್ನೊಂದು ಬೆಡ್ಶೀಟ್ ಒತ್ತಿಸ್ತೀಯಾ? ಇನ್ನೊಂದು ಬೆಡ್ಶೀಟ್ ಒದ್ದಿಸ್ತೀಯಾ? ಇನ್ನೊಂದು ಬೆಡ್ಶೀಟ್ ಒದ್ದಿಸ್ಪ ಜಯ, ಎದ್ದೇಳಕ್ಕಾಗ್ತಾ ಇಲ್ಲ.
ಆಸ್ಪತ್ರೆಗೆ ಹೋಗಿ ಬರೋಣ. ಆಸ್ಪತ್ರೆಗೆ ಹೋಗಿ ಬಂದರೆ ಸರಿ ಹೋಗುತ್ತೆ. ಆಸ್ಪತ್ರೆಗೆ ಹೋಗಬೇಕು. ಈಗೆಲ್ಲ ಚಳಿ ಜ್ವರ ಏನಾದರೂ ಸ್ವಲ್ಪ ಇಲ್ಲೋಡು ಹೆಚ್ಚು ಕಡಿಮೆ ಆಗ್ಬಿಟ್ರೆ ತಡ್ಕೊಳಕ್ಕಾಗಲ್ಲ. ಯಾವ ಹಾಸ್ಪಿಟ್ಲಿಗೆ ಹೋಗ್ಬೇಕು? ಎದ್ದ, ಆಸ್ಪತ್ರೆಗೆ ಹೋಗಿ ಬರೋಣ.
ಏ, ನನಗೆ ಎದ್ದೇಳಕ್ಕಾಗಲ್ಲ, ನನಗೆ ಎದ್ದೇಳಕ್ಕಾಗಲ್ಲ. ಶಣ ಮನೆ ಕೆಮ್ತೀನಿ, ಸುಮ್ಮನಿರು. ನನಗೆ ಅಷ್ಟಿಷ್ಟು ಚಳಿ ಜ್ವರ ಅಲ್ಲ ಅಪ್ಪ, ನನಗೆ ಅಂತಿಂತ ಜ್ವರ ಅಲ್ಲ, ಸುಮ್ಕಿರು, ಎದ್ದೇಳಕ್ಕಾಗಲ್ಲ ನನಗೆ. ಅಪ್ಪ, ಅಪ್ಪ, ಆಗಲ್ಲ.
ಜಕಯ, ಜಕಯ. ಓ, ಯಾರು? ಬರ್ರಿ, ಇಲ್ಲಿ ಒಳಗಿದ್ದೀನಿ. ಲಸ್ಮಕ್ಕೇನ? ಬಾರಿ ಲಸ್ಮಕ್ಕ. ಬರ್ಬೋದೆ ರೂಮ್ನಕ್ಕೆ? ಬರ್ರಿ ತಾಯರ. ಏನು ಬರ್ಬೋದೆ ಅಂತ ಕೇಳ್ತೀರ, ಅದು ನಿನ್ನೇನು? ಬರ್ರಿ. ಅಲ್ಲ, ಆಮೇಲೆ ಎಲ್ಲ ಸವಾಸ, ಆಮೇಲೆ ಸಡನ್ನಾಗಿ ಬಂದು ಅಂತ. ಯಾಕೆ ಬೇಕು ರೂಮ್ನಾಕಿ? ಹಂಗೆ ಸಡನ್ನಾಗಿ ಹೋಗ್ಬಾರ್ದು. ಅದಕ್ಕೆ ನಾವು ಏನು ಮಾಡ್ತೀರಾ? ಯಾಕೆ ಗಿಣಿರಾಜಣ್ಣ ಹಂಗೆ ಓದ್ಕೊಂಡು ಮನಿಕೊಂಡೈತಿ? ಏ, ಯಾಕನ ಬೋಲ್ ಸೊಳಿ ಜ್ವರ ಕಣೆ ಲಸ್ಮಕ್ಕ ಯಪ್ಪಗೆ. ನೋಡಂಗೆ ಮೈ ಬೆಂಕಿ ಆಗೈತಿ, ಸಖತ್ತು ಜ್ವರ ಬಂದವೆ. ಅಯ್ಯೋ ದೇವ್ರೆ, ಹೌದೇ? ಹ್ಞೂ, ಯಾಕೆ ಜ್ವರ ಬಂದ್ವು? ಆಸ್ಪತ್ರೆಗನ ಹೋಗಕ್ಕಿಲ್ರಿ? ಅಲ್ಲೆಲ್ಲ ನೀರ್ನಾಗೆಲ್ಲ ಆಟ ಆಡಿದ್ವಾ, ಅಲ್ಲೆಲ್ಲ ಬೀಚ್ನಲ್ಲೆಲ್ಲನ ಸ್ವಲ್ಪ ಅಲ್ಲಿ ಥಂಡಿ ಆದಂಗೆ ಆಗ್ಬಿಟ್ಟೈತೆ. ಈ ಅಪ್ಪನಿಗೆ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಸ್ವಲ್ಪ ಥಂಡಿ ಆದಂಗೆ ಆಗ್ಬಿಟ್ಟೈತೆ. ಏನು ಮಾಡೋಣ? ಏ ಹೋಗ್, ಬೋಲ್ ಚಳಿ ಬೆಂಕಿ ಆಗೈತೆ ಮೈ ಅಂತೂ. ಆಸ್ಪತ್ರೆಗೆ ಕರ್ಕೊಂಡು ಹೋಗು ಜೇಮ. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ತೋರಿಸಿ ಬರಕ್ಕೆ. ಸೋಡಿ ಜ್ವರ ಒಳ್ಳವಲ್ಲ. ಅಲ್ಲಿಗೆ ಹೋಗಿ ಬಂದ್ಮೇಲೆ ಜ್ವರ ಬಂದವ ಅಂದ್ರೆ ಥ ಹೋಗತ್ತೆ. ಯಾಕೆ ಜ್ವರ ಬಂದ್ವು? ಒಟ್ಟು ಅಲ್ಲ, ಒಟ್ಟು ಊಟ ಹೆಚ್ಚು ಕಮ್ಮಿ ಆಗೈತಿ, ನೀರು ಅದು ಇದು ಹೆಚ್ಚು ಕಮ್ಮಿ ಆಗೈತಿ. ಹ್ಞೂ, ಹಂಗೆ ಆಗಿರೋದು. ಯಪ್ಪ, ಜ್ವರ ಅಂದರೆ ಜ್ವರ. ಅಪ್ಪ, ಅಷ್ಟಿಷ್ಟು ಜ್ವರ ಅಲ್ಲ. ಜ್ವರ ಬಂದಾಗ ಹಂಗೆ ಒತ್ಕೊಂಡು ಮನಿಕಬಾರ್ದು. ಗಿಣಿರಾಜಪ್ಪ, ಒತ್ಕೋಬೇಡ.
ಇಲ್ಲ ಕಣಕ್ಕ, ಬಲ್ ಚಳಿ ಆಗುತ್ತೆ. ಅಪ್ಪ, ಬಲ್ ಚಳಿ ಅಂದರೆ ಬಲ್ ಚಳಿ, ತಡ್ಕೊಬಕ್ಕಾಗ್ತಿಲ್ಲ ಚಳಿಗೆ. ಚಳಿಗೆ ತಡ್ಕೊಬಕ್ಕಾಗ್ತಿಲ್ಲ. ಯಾಕಲಸ್ಬೇಕಯ್ಯ, ಬೋಲ್ ಚಳಿ, ಚಳಿ ಅಂದ್ರೆ ಚಳಿ, ಗಡ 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 ನಡುಗಂಗಾಗ್ತೈತೆ.
ನಾನು ಕರ್ದೆ ಯಪ್ಪಗೆ, ಬಾರಪ್ಪ ಎದ್ ಬಾ ಅಂತ ಹೇಳಿ, ಬರ್ಲಿಲ್ಲ. ಯಾಕತ್ತಿ ಎದ್ದು ಬರ್ಲಿಲ್ಲ ಅಂತ ನೋಡ್ತೀನಿ, ಸೊಳ್ಳೆ ಜ್ವರ ಅಂತ ನಡೀಕೆಂಡು ಮನೆ ಕೆಣೈತಿ. ಆ ಸೊಳ್ಳೆ ಜ್ವರದಾಗೆ ಆ ಟೋಪಿ ಕನ್ನಡಕನ ತೆಗಿತಾಯಿ ನೀನು. ಹ್ಞೂ, ನೀನು ಸೊಳ್ಳೆ ಜ್ವರ ಬಂದ್ರು ಆ ಟೋಪಿ ಕನ್ನಡಕ ಹಾಕಿದೀಯ.
ಹಂಗೆ ಹಾಕಿಳಿನಲ್ಲ ಲಸ್ಮಕ್ಕ, ಅದಕ್ಕೆ ಹಂಗೆ ಮಲ್ಕೊಂಡೆ. ತೆಗ್ದಿಕ್ಬೇಕು. ಅಬ್ಬಾ, ಅಬ್ಬಾ, ಆ, ಆ, ಆ.
ಏ, ಹಂಗೆ ಮತ್ತೆ ಸೊಳ್ಳೆ ಜ್ವರ ಬಂದರೆ ಹಂಗೆ ಆಗೋದು. ಬೋಲ್ ಸೊಳ್ಳೆ ಜ್ವರ ಬಂದ ಪಾಪ ಯಾಕನ. ಏ ಹೋಗು, ಅದಕ್ಕೆ ಮತ್ತೆ ರೂಢಿ ಇಲ್ಲದ ಕಲಿಕ್ ಹೋಗ್ಬಾರ್ದು ಅಂಬೋದು. ಇಲ್ಲೇ ಇದ್ರೆ ನಾನು ಲಸ್ಮಕ್ಕನ ನಿಂಗಜ್ಜಿ ಬಂದ್ರಲ್ಲಿ ಹತ್ತೋದ್ರು ಅಂತೀನಿ. ಏ, ಯಾಕ ಗಿಣಿರಾಜಿಗೆ ಸೊಳ್ಳೆ ಜ್ವರ ಬಂದವಂತಿ? ಯಾಕ ಏನೋ ಹೋಗಿ ಬಂದಾಗಿಂದಲ್ಲ ಸೆಣಕಿಲ್ಲ ಅಲ್ಲಿ? ಹ್ಞೂ, ಬಂದಾಗ ಯಾಕ ತಲೆ ನೋಯ್ತಾ ಐತೆ ನನಗೆ, ಎದ್ದೇಳಕ್ಕಾಗಲ್ಲ ಅಂತಂತು. ಅದಕ್ಕೆ ಈಗ ಯಾಕನ ಸೊಳ್ಳೆ ಜ್ವರ ಬಂದವೆ ಅಂತ ಮನಿಕೆಣೈತೆ. ಹ್ಞೂ, ಅಲ್ಲಿಗೆ ಹೋಗಿ ಬಂದಾಗಿಂದಲೂ ಹಂಗೆ ಯಾಕೋ ಒಂಥರ ದುಗುಡಾದಂಗೆ ಆಗೈತೆ. ನಾನು ಚೆನ್ನಾಗಿದ್ದೀನಿ, ನಾನು ಭಾಳ ಚೆನ್ನಾಗಿದ್ದೀನಿ. ನನಗೆ ಎಲ್ಲಿಗೆ ಹೋದ್ರೂ ನನಗೆ ಏನೂ ಆಗಲ್ಲ. ನಾನು ಎಲ್ಲನ ಆಗ್ಲೇಳು ಓಡಾಡ್ಕೊಂಬಂದು ನನಗೆ ಏನೂ ಆಗಲ್ಲ, ನೆಗಡಿ ಆಗಲ್ಲ, ಒಂದು ಕೆಮ್ಮಾಗಲ್ಲ. ಎಲ್ಲನ ಓಡಾಡು, ಹ್ಞೂ, ನೀರ್ನಾಗ ಆಟಾಡು, ನನಗೆ ಏನೊಂದು ಜ್ವರ ಇಲ್ಲ, ಸೊಳ್ಳೆ ಇಲ್ಲ, ಕೆಮ್ಮಿಲ್ಲ, ಯಾವತ್ತೂ ಇಲ್ಲ ನನಗೆ. ಹ್ಞೂ, ಈ ಅಪ್ಪಗೆ ಯಾಕನ ಸ್ವಲ್ಪ ಶೀತ ಆಗ್ಬಿಟ್ಟೈತೆ. ಎಲ್ಲನ ನೀರು ಹೆಚ್ಚು ಕಮ್ಮಿ ಆಗ್ಯಾವೆ. ಹ್ಞೂ, ಅತ್ಲ ಬೇರೆ ಅಲ್ಲ, ಅದಕ್ಕೆ ಹೆಚ್ಚು ಕಮ್ಮಿ ಆಗೈತೆ. ಹ್ಞೂ, ಅಯ್ಯೋ ದೇವ್ರೇ, ಇದೊಳ್ಳೆ ಸಮಸ್ಯೆ. ರಾತ್ರಿ ಎಲ್ಲ ವಿಕ್ಸ್ ತಿಕ್ಕಿದ್ದೀನಿ ಕಣೆ ಲಸ್ಮಕ್ಕ, ತಲೆಗೆಲ್ಲ ನಾವು ವಿಕ್ಸ್ ತಿಕ್ಕಿ ಮನ್ಗಿಸಿದ್ದೀನಿ. ಯಾಕ ಅಲ್ಲಿ ಬಂದಾಗಿಂದಾನು ದುಗ್ಗುಡಾದಂಗೆ ಆಗ್ಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ. ಬೋಲ್ ಬೇಜಾರಾಗುತ್ತೆ ಕಣೆ. ನಮ್ಗೆ ಗಿಣಿರಾಜಿಗೆ ಏನಾನ ಚೆನ್ನಾಗಿಲ್ಲ ಅಂದರೆ ನನಗೆ ತಡ್ಕೊಂಬಕ್ಕಾಗಲ್ಲ ಕಣೆ ಲಸ್ಮಕ್ಕ. ಹ್ಞೂ, ಚೆನ್ನಾಗಿರ್ಬೇಕಪ್ಪ ನನಗೆ ಅಷ್ಟೇ ಅಪ್ಪ, ನನಗೆ ಚೆನ್ನಾಗಿರ್ಬೇಕು. ನನಗೆ ನೋಡು, ನನಗೆ ಏನೇನು ಒಂದು ಜ್ವರವಿಲ್ಲ, ಸೊಳಿ ಇಲ್ಲ ಕಣೆ. ನನಗೆ ಯಾವತ್ತನಾಗಲಿಲ್ಲ, ನನಗೆ ಏನೂ ಆಗಲ್ಲ ಕಣೆ ಲಸ್ಮಕ್ಕ. ಹ್ಞೂ, ನನಗೆ ಏನೇನು ಹ್ಞೂ ಒಂದು ಸುತ್ತ ಎಲ್ಗ ನಾವು ಎಲ್ಲನ ದೇಶನೇ ಸುತ್ಕೊಂಬ, ನನಗೊಂದಿಟ್ಟು ವಾಂತಿ ಆಗಲ್ಲ. ಹ್ಞೂ, ನನಗೊಂದಿಟ್ಟು ನೆಗಡಿ ಆಗಲ್ಲ, ಕೆಮ್ಮಾಗಲ್ಲ, ಒಂದಿಟ್ಟು ಜ್ವರ ಬರಲ್ಲ, ಯಾವತ್ತೂ ಇಲ್ಲ ಬಿಡು ನನಗೆ. ಹ್ಞೂ, ನಾನು ಭಾಳ ಚೆನ್ನಾಗಿದ್ದೀನಿ. ಅಲ್ಲ, ಒಬ್ಬೊಬ್ರು ಶರೀರ ಗುಣ ಒಂದೊಂದು ಥರ, ಒಬ್ಬೊಬ್ರಿಗೆ ಇಡ್ಸುತ್ತೆ, ಒಬ್ಬೊಬ್ರಿಗೆ ಇಡ್ಸಲ್ಲ ಕಣಮ್ಮ. ಯಾತನ ಕಾಫಿ ಬ್ರೆಡ್ ಮಾಡಿಕೊಡು. ಬೋಲ್ಸೋಳಿ ಜ್ವರ ಒಂದು ಮಾತ್ರೆ ತಗೊಂಬಂದು ಕೊಡಿಲ್ಲ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗು. ಅದೇ ಹೋಗೋಣ ಬಾ ಅಂತ ಹೇಳ್ತಾ ಇದ್ದು, ನಾನೇನಿಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಡ್ತೀನಿ. ನಾನೇನು ದುಡ್ಡಿಗೇನು ಚಿಂತೆ ಮಾಡಕ್ಕೆ ಹೋಗಲ್ಲ. ಎಷ್ಟಾದರೂ ಆಗ್ಲೇ ಹೇಳು, ಎಷ್ಟನ ಖರ್ಚಾಗ್ಲೇ ಹೇಳು, ನಮ್ಮ ಗಿಣಿರಾಜ ಚೆನ್ನಾಗಿರ್ಬೇಕು ಅಂತೀನಿ. ಏನು ಮಾಡ್ತೀಯಾ? ಎಷ್ಟು ಆಸ್ಪತ್ರೆ ಕರೆದ್ರೂ ಬರಂಗಿಲ್ಲ ಯಪ್ಪ. ಹ್ಞೂ, ಸೊಳ್ಳೆ ಜ್ವರ ಬಂದವೆ ಬಿಡು, ಜ್ವರ ಸೊಳ್ಳೆ ಕಮ್ಮಿ ಆದ್ಮೇಲೆ ಹೋಗೋಣ ಅಂತೈತಿ, ಎದ್ದೇಳಕ್ಕಾಗಲ್ವಂತೆ ಅದಕ್ಕೇನೆ. ಹ್ಞೂ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಯಿ, ಹೆಂಗನಾಗ್ಲಿ ಇಂಜೆಕ್ಷನ್ ಮಾಡಿರೆ ಬಿಡ್ತವೆ. ಹ್ಞೂ, ಇಂಜೆಕ್ಷನ್ ಮಾಡಿಸ್ರಿ, ಇಂಜೆಕ್ಷನ್ ಮಾಡಿಸಿದ್ರೆ ಕಮ್ಮಿ ಆಗ್ತವೆ ಜ್ವರ. ಹ್ಞೂ, ಚಳಿ ಜ್ವರ ನೋಡಿ ಹಂಗಾಗೈತೆ ಹಂಗೆ ಎರಡೇ ದಿನಕ್ಕೆ ಮಕೆಲ್ಲನ ಬಾಡ್ಬಿಟ್ಟೈತೆ. ಕೆಮ್ಮು ಐತೆ ಅನ್ನ, ಕೆಮ್ಮು, ನೆಗಡೆ, ಜ್ವರ, ಸೊಳಿ ಎಲ್ಲ ಬಂದೇವಿ. ಹ್ಞೂ, ಯಾಕ ಒಂದ್ಸತಿ ರಾತ್ರಿ ಎರಡು ಸತಿ ಹೊರ್ಗಡೆಗೂ ಹೋತು. ಯಾಕ ಹೊಟ್ಟೆಗೆಲ್ಲ ಹಿಂಡ್ದಂಗಾತೇನ ಏನಂತ. ಏರೋಪ್ಲೇನ್ನಾಗೇನು ಎತ್ತೆ ತಾಕಲ್ಲಮ್ಮ. ಹ್ಞೂ, ಏರೋಪ್ಲೇನ್ನಾಗೇನು ಏನಿಲ್ಲ. ಹ್ಞೂ, ಒಂದು ಈಟ್ ಅಲ್ಲೇನು ಯಾವ ತಡೆ ತಡೆ ಇಲ್ವಲ್ಲ ಲಸ್ಮಕ್ಕ ನೀನು. ಹ್ಞೂ, ಹಂಗೆ ಹೋಗ್ತೀವಿ ಏರೋಪ್ಲೇನ್ನಾಗ.
ಏನು ಯಾಕೋ ಏನು ಬೊಟ್ಟು ಬಿದ್ದೇವೆ ಎಂಬಕ್ಕೆ ಯಾಕೋ ಒಂಥರ ಊಟ ಅಲ್ಲಿ ಅಡ್ಜಸ್ಟ್ ಆಗಿಲ್ಲ ಕಣೆ. ಆ ಕಡೆದು ಊಟ ಬೇರೆ ಅಲ್ಲ, ನಮ್ಮ ಕಡೆ ಊಟ ಹಂಗಲ್ಲ. ನನಗೇನು ಎಲ್ಲ ಫುಡ್ಡು ಇಷ್ಟ ಆಗುತ್ತೆ, ಎಲ್ಲ ಫುಡ್ಡು ನನಗೆ ಇಡ್ಸುತ್ತೆ. ಇದ್ರೆ ಈ ಅಪ್ಪಗೆ ಇಡ್ಸಲ್ಲ. ಮುದ್ದೆ ಉಣ್ಕೊಂಡಿದ್ದಾರು, ಮುದ್ದೆ ಪದ್ದೆ ಉಣ್ಕೊಂಡು ಇದ್ದಾನು ಆಗಲ್ಲ, ಈ ಅಪ್ಪಗೆ ಇಡ್ಸಿಲ್ಲ ಊಟ ಎಲ್ಲ. ಹೊಟ್ಟೆಲಿ ಇಸುಕ್ತಂಗಾಗೈತೆ ಯಾಕನ. ಹ್ಞೂ ಹೇಳು ಅಲ್ಲ, ಅದೆಂತಂತವ ಗಾಂಧಿ ಉಳ್ದಂಥವು ಕೊಡ್ತಾರಂತಿ. ಹ್ಞೂ, ಮುದ್ದೆ ಉಣ್ಕೊಂಡಿದ್ದಾರ್ಗ ಗಾಂಧಿ ಉಳ್ದಂಥವು ತಿನ್ಬೇಕಂದ್ರೆ ಆಗಲ್ಲ. ಹ್ಞೂ, ಮ್ಯಾಗಿ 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 ಅದೆಲ್ಲ ಆ ಥರ ಎಲ್ಲ ಅಲ್ಲಿ ಹೊಸ ಹೊಸದು ಊಟ. ಇಲ್ಲೇ ಅಂತ ಊಟ ಅಲ್ಲ ಅಲ್ಲಿ, ಅದು ಯಾತ್ಯಾತ್ರದ ಕೊಡ್ತಾರೆ ಊಟನು. ಹ್ಞೂ, ಎಲ್ಲ ಮ್ಯಾಗಿ ಅವಳತಿ ವಜ್ಜಿ. ಹ್ಞೂ, <laughs> ಅಲ್ಲಿ ತಿಂದು ಬಂದಿರೋರಿಗೆ ಗೊತ್ತೇಳು. ಹ್ಞೂ, ಎಲ್ಲ ಚೆನ್ನಾಗಿ ತಿಂದು ಬಂದಿದ್ರಲ್ಲೇ? ತಿಂದ್ವಮ್ಮ, ಚೆನ್ನಾಗೇನೋ ತಿಂದ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದ್ವಿ. ನಮ್ಮ ಗಿಣಿರಾಜುಗೆ ಹುಷಾರಿಲ್ದಂಗೆ ಆಯ್ತಲ್ಲ, ಅದೇ ಬೇಜಾರು ಕಣೆ ಲಸ್ಮಕ್ಕ ನಮಗೆ. ಹ್ಞೂ, ಅದೇ ಬೇಜಾರು, ನನಗಿನ್ನೇನು ಬೇಜಾರಿಲ್ಲ. ಹ್ಞೂ, ಹುಷಾರಿಲ್ದಂಗೆ ಆಗೈತಲ್ಲ, ಅದೇ ಒಂಥರ ಯಾಕಪ್ಪ ಏನಪ್ಪ ಯಾಕೋ ಚೆನ್ನಾಗಿಲ್ದಂಗೆ ಆಯಿತು ಅಂತ. ನೀನು ಅವನ ಡ್ರೆಸ್ಸ ಚೇಂಜ್ ಮಾಡು. ಹ್ಞೂ, ಇಲ್ಲಿ ಆಡ್ಕೆಮಕ್ಕೆ ಹೋಗ್ಬೇಡ, ಆಡ್ಕೆಂಬ್ತಾರೆ. ನಾನು ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಗೌರಮ್ಮ, ಯಾರನ್ನ ಆಡ್ಕೆಂಬ್ಲೇಳು, ನಾನು ತಲೆ ಕೆಡಿಸ್ಕೊಂಬಲ್ಲ ನೋಡಿ ಮಂಜಕ್ಕ, ಹೇಳಿರ್ತೀನಿ. ಯಾರು ಏನೋ ಅಂಬ್ಲೇಳು, ಯಾರು ಏನೋ ಆಡ್ಕೆಂಬ್ಲೇಳು, ನಾನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಆಡ್ಕೆಂಬದೆ ನಾನು ಅಷ್ಟೇನೆ. ಹ್ಞೂ, ಆಡ್ಕೊಂಡ್ರು ಆಡ್ಕೊಂಬಂತೆ. ಫಸ್ಟ್ ಗಿಣಿ ರಜಣೆನ ಆಸ್ಪತ್ರೆಗೆ ತೋರ್ಸಮ್ಮ, ಆಸ್ಪತ್ರೆಗೆ ತೋರಿಸಿ ಚೆನ್ನಾಗಿ ಮಾಡಮ್ಮ. ಚೆನ್ನಾಗಿದ್ರೆ ಒಂದು ಹೋಯ್ತು, ಚೆನ್ನಾಗಿದ್ರೆ ನೋಡ್ಬೋದು. ಫಸ್ಟ್ ಚೆನ್ನಾಗಿರ್ಲಿ. ಹ್ಞೂ, ಫಸ್ಟು ಇವಾಗ ನೀನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಯಾವ್ದಾನ ಒಂದು ಆಟೋ ಬುಕ್ ಮಾಡ್ಕೊಂಡು, ಆಟೋ ಇಲ್ಲಿ ಕರೆಸ್ಕೊಂಡು, ಬಾಡಿಗೆ ಮಾತಾಡ್ಕೊಂಡು ಹೋಗು. ಹ್ಞೂ, ಹೋಗಿ ತೋರಿಸ್ಕೊಂಬರಮ್ಮ ಫಸ್ಟು. ಪಾಪ ಬೋಲ್ ಸೊಳಿ ಜ್ವರ ಅಂತೈತಿ.
ನನಗೆ ಯಾವತ್ತೂ ಹಿಂಗೆ ಬಂದಿರಲಿಲ್ಲಪ್ಪ ಚಳಿ ಜ್ವರ. ಯಾಕೋ ಇವಾಗಲೇ ಯಾವತ್ತೂ ಹಿಂಗೆ ಬಂದಿರಲಿಲ್ಲ ಇಷ್ಟೊಂದು ಚಳಿ ಜ್ವರ. ಯಾಕೆ ಬಂತು ಅಂತ ಗೊತ್ತಿಲ್ಲ.
ಸೊಳಿ ಜ್ವರ ಹಂಗೆ ಬತ್ತಿರ್ತವೆ ಒಂದಿಟ್ಟು ನೆಗಡಿ ಕೆಮ್ಮು ಜ್ವರ ಎಲ್ಲ ಬಂದಾಗ. ಹ್ಞೂ, ಇಡು, ಏನಾಗಲ್ಲ, ಒಂದಿಟ್ಟು ಮುದ್ದೆ ಮಾಡಿಕ್ಕು. ಹ್ಞೂ, ಒಂದಿಟ್ಟು ಸುಡ ಮುದ್ದೆನ ಮಾಡಿಕ್ಕು. ಮುದ್ದೆ ಮಾಡಿಕ್ಕಿರಿ ಉಂಡ್ರೆ ಚೆನ್ನಾಗಿ ಆಗ್ತಾನೆ. ಹ್ಞೂ, ನಾನು ಮಾತ್ರೆ ತಂದು ಕೊಟ್ಟು ಒಂದಿಟ್ಟು ಮುದ್ದೆ ಮಾಡಿಕ್ಕು, ಒಂದಿಟ್ಟು ಗೊಜ್ಜು ಕಿವ್ಸ್ಕೊಡು, ಗೊಜ್ಜು ಮುದ್ದೆ ಮಾಡಿಕೊಡು ಉಂಬ್ಲಿ. ಯಾಕ ಏನ ಪಾಪ ಗೋವಾಕ್ಕೆ ಹೋಗಿ ಬಂದಾಗಿಂದಲೂ ರಾತ್ರಿ ಎಲ್ಲ ತಲೆನೋವಂತಿ. ಈಗ ಯಾಕ ಸೊಳಿ ಜ್ವರ, ಇವತ್ತು ಸೊಳಿ ಜ್ವರ ಅಂತೇಳಿ ಮನಿಕೆ ಬಿಟ್ಟೈತೆ ಗಿಣಿ ರಾಜಪ್ಪ. ಹ್ಞೂ, ಯಾಕೆ ಅಂತ ಗೊತ್ತಿಲ್ಲ, ಯಾಕೋ ಏನೋ ಯಾತ ಹೆಚ್ಚು ಕಮ್ಮಿ ಆಗೈತೆ. ಒಟ್ಟು ಶೀತ ಪಾತ ಆಗಿ ಅದಕ್ಕೆ ಹೆಚ್ಚು ಕಮ್ಮಿ ಆಗಿ ಜ್ವರ ಬಂದವೆ, ಸೊಳಿ ಜ್ವರ ಅಂತಾರೆ ಗೊತ್ಕೊಂಡು ಮನಿಕೊಂಡೈತಿ. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.